ಹೇಳ್ರಿ.
Sachinpanchal ಅಂತ ಒಬ್ಬ ವ್ಯಕ್ತಿ bidar ದವ, ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದಂಥ ನಮ್ಮ ಸಹೋದರ ರಾಜು ಕಪ್ನೂರ್ ಅವ್ರ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ. ಅವನಿಗೆ ಏನು ಅಮೌಂಟ್ ಕೊಡಬೇಕು ಅಂತ ಹೇಳಿ ಸುಮ್ಮ ಆರೋಪ ಮಾಡಿ ಡೆತ್ ನೋಟ್ ಬರೆದಿದ್ದಾನೆ ರೀ. ಇದು ಅಮೌಂಟ್ ಅವನಿಗೆ ಕೊಟ್ಟ ಒಂದು ಟೆಂಡರ್ ಹಾಕೋ ಸಲಕ್ಕೆ EMD amount 60 lakh ರೂಪಾಯಿದು ಏನದಲ್ಲ ರೀ, ಅಕೌಂಟ್ ಪೇ ಮಾಡೋದೇ ಅದ ರೀ. ಅಷ್ಟು ಇವು ಅಷ್ಟು ಅಕೌಂಟ್ ಪೇ ಮಾಡೋದೇ ಅದ ರೀ. ಅವ ಏನು ಮಾಡ್ತಾನೆ ರೀ, ಉಲ್ಟಾ ಇವರೇ ಕೊಡ್ಬೇಕಂತ ಹೇಳ್ಕೇಸಿ ಡೆತ್ ನೋಟ್ದಾಗ ಬರ್ದು ಡೆತ್ ಆಗ್ಯಾನ ಸರ್. ಏನು ಆ ಡೆತ್ ನೋಟ್ ಬರೇ ಅಳೆಗೆ ಬೀರಿ ಅವ್ನು ಕೂಡ ಇಬ್ಬರು ಮೂಗರ್ ಹರ ರೀ.
ಹ್ಞೂ.
ಉದ್ದೇಶಪೂರ್ವಕವಾಗಿ ರಾಜು ಕಪೂರ್ಗೆ ಏನಾರ ಕುಗ್ಗಿಸ್ಬೇಕಂತ ಹೇಳ್ಕೇಸಿ ಆ ಥರ ಮಾಡೋದದ ರೀ. ಏನದ ಪೊಲೀಸರು ಸೂಕ್ತ ಕ್ರಮ ಏನದಲ್ರಿ, ಅವ್ನು ಕೂಡ ಯಾರ್ಯಾರು ಹರ ಅದು ಪೂರಾ ಸೂಕ್ತ ಕ್ರಮವಾಗಿ ತನಿಖೆ ಆಗ್ಬೇಕಂತ ಹೇಳ್ಕೇಸಿ ನಮ್ದೊಂದು ಉದ್ದೇಶ ಅದ.
ಯಾರ್ಯಾರ ಅಕೌಂಟ್ಲಿಂದ ಅವ್ನಿಗೆ ಹೋಗ್ಯಾವ್ರಿ?
ಮನೋಜ್ ಸೆಳ್ಳೆ ಅಂತಾರ ರೀ, ಪಪ್ಪು ಪಾಟೀಲ್ ಅಂತಾರ ರೀ, ಸಿದ್ಧಾರ್ಥ್ ಪ್ರತಾದ್ ಅಂತಾರ ರೀ.
ಹ್ಞೂ.
ಇವರೆಲ್ಲ ಸೊಲಾಪುರದವ್ರು ಅರ ರೀ.
ಯಾರು ನಿಮ್ಮ ಅಣ್ಣವ್ರಿಗೆ ಏನಾಗ್ತಾರೆ?
ನಮ್ಮ ಅಣ್ಣವರು ಇವರೆಲ್ಲ ಕಲ್ತು ಬಿಸ್ನೆಸ್ ಮಾಡ್ಬೇಕಂತಾರೆ, contractor ಕೆಲಸ ಮಾಡ್ಬೇಕಂತ ಹೇಳ್ಕೇಸಿ ಅವನಿಗೆ ಅಮೌಂಟ್ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ.